Hi friends, welcome to Kavitha Vlogs and Tips. ಎಲ್ಲ ಹೇಗಿದ್ದೀರಾ ಫ್ರೆಂಡ್ಸ್? ಎಲ್ಲ ಚೆನ್ನಾಗಿದ್ದೀರಾ ಅಂತ ನಾನು ತಿಳಿದಿದ್ದೀನಿ. ನೋಡಿ ಫ್ರೆಂಡ್ಸ್, ಡೋರ್ ಮ್ಯಾಟು ತುಂಬಾನೇ ಗಲೀಜಾಗಿದೆ ಅಂದರೆ ಅದನ್ನು ವಾಷಿಂಗ್ ಮಿಷನ್ಗೆ ಹಾಕ್ದಿರಾನೆ ಯಾವ ರೀತಿ ನೀವು ಕ್ಲೀನ್ ಮಾಡ್ಕೋಬೋದು ಅಂತ ನಾನು ನಿಮಗೆ ತೋರಿಸ್ಕೊಡ್ತೀನಿ. ಅದ್ರ ಜೊತೆಯಲ್ಲಿ ಕೆಲವೊಂದು ಟಿಪ್ಸ್ನ ತಂದಿದ್ದೀನಿ, ಪೂರ್ತಿ ವಿಡಿಯೋನ ಸ್ಕಿಪ್ ಮಾಡ್ದಿರಾ ನೋಡಿ. ನೋಡಿ ಫ್ರೆಂಡ್ಸ್, ಮೊದಲನೇದಾಗಿ ಒಂದು ಟಿಪ್ಸ್ನ ನಾನು ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ನೋಡಿ, ಒಂದು ಕಪ್ಪಲ್ಲಿ ನಾನು ಸ್ವಲ್ಪ ಕಲ್ಲುಪ್ಪು ತಗೊಂಡಿದ್ದೀನಿ. ಕಲ್ಲುಪ್ಪು ಪ್ರತಿಯೊಬ್ಬರ ಮನೆಯಲ್ಲೂ ಇದ್ದೇ ಇರುತ್ತೆ. ಇದು ಕಲ್ಲುಪ್ಪು ಬಂದ್ಬಿಟ್ಟು ಕ್ಲೀನಿಂಗ್ಗೆ ತುಂಬಾನೇ ಒಳ್ಳೇದು. ನಾವು ಟಾಯ್ಲೆಟ್ ರೂಮಲ್ಲಿ ನೋಡಿ ಫ್ರೆಂಡ್ಸ್, ಎಲ್ಲೆಲ್ಲ ಉಪ್ಪು ಕರೆ ಕಟ್ಟಿರುತ್ತೋ ಅದನ್ನ ಕ್ಲೀನ್ ಮಾಡೋದಕ್ಕೆ ತುಂಬಾ ಒಂದೊಳ್ಳೆ ರೀತಿ ಕೆಲಸ ಮಾಡುತ್ತೆ. ಅದ್ರ ಜೊತೆಗೆ ನಾನು ಸ್ವಲ್ಪ ಸರ್ಫ್ ಪೌಡರ್ ಹಾಕೊಂಡಿದ್ದೀನಿ. ನಿಮ್ಮ ಮನೆಯಲ್ಲಿ ಯಾವ್ದಾದ್ರು ಬಟ್ಟೆ ಒಗೆಯೋ ಸೋಪು ಮಿಕ್ಕೋಗಿದ್ರೆ ಅದನ್ನ ತುರಿದ್ಬಿಟ್ಟು ನೀವು ಅದನ್ನ ಸಹ ನೀವು ಹಾಕೊಬೋದು. ಅದ್ರ ಜೊತೆಗೆ ಸ್ವಲ್ಪ ಕೋಲ್ಗೇಟ್ ಪೇಸ್ಟ್ನ ನಾನಿಲ್ಲಿ ಹಾಕೊಳ್ತಾ ಇದ್ದೀನಿ. ನೋಡಿ, ಇವು ಮೂರನ್ನು ಚೆನ್ನಾಗಿ ಒಂದು ಸ್ಪೂನಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಡಿ. ನೀವು ಮಿಕ್ಸ್ ಮಾಡಿದ್ದಾದ್ಮೇಲೆ ಪೂರ್ತಿ ಮಿಕ್ಸ್ ಆಗಬೇಕು, ಒಂಚೂರು ಅಲ್ಲಲ್ಲಿ ಪೇಸ್ಟ್ ಎಲ್ಲ ಬೇರೆ ಕಡೆ ಇಲ್ದಿರ. ನೋಡಿ ಫ್ರೆಂಡ್ಸ್, ನಾವು ಟಾಯ್ಲೆಟ್ ರೂಮನ್ನು ತೊಳಿತಾ ಇರ್ತೀವಿ. ವಾರಕ್ಕೊಂದ್ಸಲ ಆಗ್ಬೋದು, ಎರಡು ಸಲ ಆಗ್ಬೋದು, ಮೂರು ಸಲ ಆಗ್ಬೋದು. ತೊಳೆದಾಗೆಲ್ಲ ನೋಡಿ, ತೊಳೆದ್ರೂ ಸಹ ಅಷ್ಟೇ, ಯಾರಾದರೂ ರೆಸ್ಟ್ ರೂಮ್ಗೆ ಹೋಗಿ ಬಂದಿದ್ದಾರಂದ್ರೆ ಅದು ತುಂಬಾನೇ ಸ್ಮೆಲ್ ಬರ್ತಿರುತ್ತೆ. ಚಿಕ್ಕ ಮಕ್ಳಾದ್ರೆ ಫ್ಲಶ್ ಮಾಡೋ ಸಹ ಮರ್ತೋಗ್ಬಿಡ್ತಾರೆ, ನೀರ್ ಹಾಕೋದು ಮರ್ತೋಗ್ತಾರೆ. ಅಂತ ಟೈಮಲ್ಲಿ ನೀವು ಈ ರೀತಿ ಮಾಡಿದ್ದಾದ್ರೆ ನೋಡಿ ಫ್ರೆಂಡ್ಸ್, ಒಂಚೂರು ಸ್ಮೆಲ್ ಬರೋದಿಲ್ಲ ಮತ್ತೆ ತುಂಬಾನೇ ಕ್ಲೀನ್ ಆಗೋಗುತ್ತೆ. ನೀವು ಉಜ್ಜಿ ಉಜ್ಜಿ ತೊಳೆಯೋ ಅವಶ್ಯಕತೆನೇ ಇರೋದಿಲ್ಲ. ನೀವು ಸ್ವಲ್ಪ ಫ್ಲಶ್ ಮಾಡಿದ್ರೆ ಸಾಕು, ಅದು ತುಂಬಾನೇ ನೀಟಾಗಿ ಕ್ಲೀನ್ ಆಗೋಗುತ್ತೆ. ನೋಡಿ, ನಾನೀಗ ಏನ್ ಮಾಡಿಟ್ಟಿದ್ನೋ ಅದನ್ನೆಲ್ಲ ಈ ತರ ಹಳೆಯ ಒಂದು ಸಾಕ್ಸ್ ಅಲ್ಲಿ ನೀವು ಹಾಕೊಂಬಿಡಿ. ಹಾಕ್ಬಿಟ್ಟು ಈ ತರ ಗಂಟು ಹಾಕೊಂಬಿಡಿ. ನೋಡಿ, ಈ ತರ ಟೈಟಾಗಿ ಗಂಟು ಹಾಕೊಂಬಿಟ್ಟು ಇದನ್ನ ನೀವು ನೋಡಿ, ನಾವು ಫ್ಲಶ್ ಮಾಡ್ತೀವಲ್ಲ ಅದ್ರಲ್ಲಿ ನಾವು ಇದನ್ನ ಹಾಕಿ ಇಡ್ಬೇಕಾಗತ್ತೆ. ನೋಡಿ, ಅದನ್ನ ತೆಗ್ದು ನೋಡಿ, ಅದ್ರ ಒಳಗಡೆ ನೀವು ಇದನ್ನ ಹಾಕಿ ಇಟ್ರೆ ಸಾಕು. ಅದ್ರೊಳಗಡೆ ಇಡ್ಬೇಕಾಗತ್ತೆ ಫ್ರೆಂಡ್ಸ್. ಅದ್ರೊಳಗಡೆ ಇಟ್ಟು ನೀವು ಮುಚ್ಚಿಟ್ಬಿಟ್ಟು ನೀವು ಫ್ಲಶ್ ಮಾಡಿದ್ರೆ ಸಾಕು. ನೀವು ಯಾವಾಗೆಲ್ಲ ಫ್ಲಶ್ ಮಾಡ್ತಿರ್ತೀರೋ ಅವಾಗೆಲ್ಲ ಸೋಪ್ ನೀರಾಗ್ಬೋದು, ಉಪ್ಪು ಆಗ್ಬೋದು, ಅದೆಲ್ಲ ನೀರಲ್ಲಿ ಹೋಗಿ ನೋಡಿ ಅದು ತುಂಬಾನೇ ನೀಟಾಗಿ ಕ್ಲೀನ್ ಆಗುತ್ತೆ. ಒಂದು ಚೂರು ಕರೆ ಕೊಳೆ ಏನು ಇರೋದಿಲ್ಲ. ಒಂದ್ಸಲ ಈ ಟಿಪ್ಸ್ನ ಟ್ರೈ ಮಾಡಿ ನೋಡಿ. ನೀವು ಪದೇ ಪದೇ ಉಜ್ಜೋ ಅವಶ್ಯಕತೆನೂ ಇರೋದಿಲ್ಲ ಫ್ರೆಂಡ್ಸ್, ತುಂಬಾ ನೀಟಾಗಿ ಕ್ಲೀನ್ ಆಗುತ್ತೆ. ನೋಡಿ ಫ್ರೆಂಡ್ಸ್, ನಾನು ಮಾಡಿರೋ ಟಿಪ್ಸ್ ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಕೊಡೋದು ಮಾತ್ರ ಮರಿಬೇಡಿ ಫ್ರೆಂಡ್ಸ್. ಅದೇ ಥರ ನೋಡಿ, ನೆಕ್ಸ್ಟ್ ಟಿಪ್ಸ್ ನಾನು ನಿಮಗೆ ತೋರಿಸ್ಕೊಡ್ತೀನಿ. ನೋಡಿ ಫ್ರೆಂಡ್ಸ್, ಈ ಥರ ಖಾಲಿ ಬಾಟಲ್ ನೀವು ಬಿಸಾಡ್ಬಿಡ್ತೀರಾ, ಅದನ್ನ ಖಂಡಿತ ಬಿಸಾಡಬೇಡಿ. ನೋಡಿ, ಅದು ನಿಮಗೆ ತುಂಬಾನೇ ಉಪಯೋಗ ಆಗುತ್ತೆ. ಅದರಿಂದ ನೀವು ಏನು ಮಾಡ್ಬೋದಂತ ನಾನು ನಿಮಗೆ ತೋರಿಸ್ಕೊಡ್ತೀನಿ. ನೋಡಿ, ನಾನು ತೋರಿಸ್ಕೊಡ್ತಾ ಇದೀನಲ್ಲ, ಅಲ್ಲಿ ಸರಿಯಾಗಿ ನೀವು ಕಟ್ ಮಾಡ್ಕೊಬೇಕಾಗತ್ತೆ. ಅಷ್ಟು ಮೇಲೆ ಭಾಗ ಮಾತ್ರ ನೀವು ಕಟ್ ಮಾಡ್ಕೊಂಬಿಡಿ. ಕಟ್ ಮಾಡ್ಕೊಂಬಿಟ್ಟು ನೋಡಿ, ಈ ಥರ ಯಾವುದಾದ್ರೂ ಒಂದು ಕಂಬಿಗೆ ಟೈಟಾಗಿ ಸೇರಿಸ್ಕೊಬೇಕಾಗತ್ತೆ. ನೋಡಿ, ನಾನು ಸ್ವಲ್ಪ ಬಟ್ಟೆ ಹಾಕಿ ಸೇರಿಸ್ಕೊಂಡಿದ್ದೀನಿ, ಅದು ಟೈಟಾಗಿ ಕೂತ್ಕೊಂಡಿಲ್ಲ. ಅದಕ್ಕೆ ನಿಮ್ಮದು ಡೈರೆಕ್ಟಾಗಿ ಹಾಗೆ ಟೈಟಾಗಿ ಕೂತ್ಕೊಳ್ಳುತ್ತಂದ್ರೆ ನೀವು ಹಾಗೇನೆ ಸೇರಿಸ್ಕೊಬೋದು. ನಾನು ತುಂಬ ಟೈಟಾಗಿ ಇರಲಿ ಅಂತ ನೋಡಿ ಒಂದು ಸ್ವಲ್ಪ ಬಟ್ಟೆನ ಹಾಕ್ಬಿಟ್ಟು ನಾನು ಅದರೊಳಗೆ ಈ ಥರ ಸೇರಿಸ್ಕೊಂಡಿದ್ದೀನಿ. ನೋಡಿ, ಈ ಥರ ಒಂದು ಕಂಬಿನ ಒಂದು ಬಾಟಲ್ ನೀವು ರೆಡಿ ಮಾಡ್ಕೊಂಡ್ರೆ ಸಾಕು. ನೀವು ಉಜ್ಜಿ ಉಜ್ಜಿ ತೊಳೆಯೋ ಅವಶ್ಯಕತೆನೇ ಇಲ್ಲ ಫ್ರೆಂಡ್ಸ್. ನೀವು ಮ್ಯಾಟ್ನ ನೀವು ವಾಷಿಂಗ್ ಮಿಷನ್ಗೆ ಹಾಕೋ ಅವಶ್ಯಕತೆನೂ ಇಲ್ಲ. ನೋಡಿ, ಯಾವ ರೀತಿ ಸುಲಭವಾಗಿ ತೊಳಿಬೋದು ಅಂತ ನಾನು ನಿಮಗೆ ತೋರಿಸ್ಕೊಡ್ತಾ ಇದೀನಿ. ನೋಡಿ, ಇದಕ್ಕೆ ಒಂದು ಬಕೆಟಲ್ಲಿ ನಾನು ಸ್ವಲ್ಪ ಬಿಸಿನೀರು ತಗೊಂಡಿದ್ದೀನಿ. ಬಿಸಿನೀರಲ್ಲಿ ಸ್ವಲ್ಪ ಸೋಡಾ ಹಾಕ್ಕೊಂಡೆ ನಾನು. ಅಡುಗೆ ಸೋಡಾ ಪ್ರತಿಯೊಬ್ಬರ ಮನೆಯಲ್ಲೂ ಇದ್ದೇ ಇರುತ್ತೆ. ಅದೇ ಸೋಡಾ ನಾನಿಲ್ಲಿ ಹಾಕ್ಕೊಂಡಿದ್ದೀನಿ. ಅದಾದಮೇಲೆ ನೋಡಿ ನೆಕ್ಸ್ಟ್ ಇಂಗ್ರೀಡಿಯೆಂಟ್ ಬಂದ್ಬಿಟ್ಟು ನಾನು ಸ್ವಲ್ಪ ಲಿಕ್ವಿಡ್ ಹಾಕ್ಕೊಳ್ತಾ ಇದ್ದೀನಿ. ನೀವು ಬಟ್ಟೆ ಒಗೆಯೋ ಲಿಕ್ವಿಡ್ನ ಹಾಕ್ಕೊಬೋದು, ಇಲ್ಲ ನಿಮ್ಮ ಮನೇಲಿ ಸರ್ಪ್ ಇದ್ದರೆ ನೀವು ಸರ್ಪ್ ಸಹ ಹಾಕ್ಕೊಬೋದು. ಹಾಕ್ಬಿಟ್ಟು ನೋಡಿ ಫ್ರೆಂಡ್ಸ್, ನೀವು ಕೈ ಹಾಕಿ ಮಿಕ್ಸ್ ಮಾಡೋ ಅವಶ್ಯಕತೆನೂ ಇಲ್ಲ. ನಾನೀಗ ತೋರಿಸ್ಕೊಟ್ಟೆ ಅಲ್ಲ, ಅದೇ ಕೋಲ್ನ ತಗೊಂಡು ನೋಡಿ ನಾನು ಅದರಲ್ಲೇ ಚೆನ್ನಾಗಿ ಮಿಕ್ಸ್ ಮಾಡ್ತಾ ಇದ್ದೀನಿ. ಪೂರ್ತಿ ನೊರೆ ಬರೋವರೆಗೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಅಂದರೆ ಅದು ಸರ್ಪು ಮತ್ತು ಆ ಲಿಕ್ವಿಡ್ ಎಲ್ಲ ಚೆನ್ನಾಗಿ ಮಿಕ್ಸ್ ಆಗಬೇಕು. ನೋಡಿ ಪೂರ್ತಿ ಮಿಕ್ಸ್ ಆಯಿತು, ಚೆನ್ನಾಗಿ ನೊರೆ ಬರ್ತಿದೆ ಅಂದಾಗ ಇದ್ರೊಳಗೆ ಮ್ಯಾಟ್ ಹಾಕೊಂಬಿಡಿ. ನಿಮ್ಮ ಮನೇಲಿ ಎಷ್ಟೇ ಮ್ಯಾಟ್ ಇದ್ರು, ಡೋರ್ ಮ್ಯಾಟ್ ಆಗು, ನೀವು ಎಲ್ಲೆಲ್ಲಿ ಮ್ಯಾಟ್ ಹಾಕಿಟ್ಟಿರ್ತೀರ ನಿಮ್ಮ ಮನೇಲಿ, ಅದೆಲ್ಲ ಮ್ಯಾಟ್ನ ನೀವು ಇದರಲ್ಲಿ ಹಾಕ್ಬಿಟ್ಟು ನೋಡಿ ಫ್ರೆಂಡ್ಸ್, ಅದರಲ್ಲೇ ಚೆನ್ನಾಗಿ ಒತ್ತಿ ಒತ್ತಿ ನೀವು ಸ್ವಲ್ಪ ಒಂದು ಐದು ನಿಮಿಷ ಆಗುವಷ್ಟೊತ್ತು ನೀವು ಹಾಗೆ ಬಿಟ್ಬಿಡ್ಬೇಕಾಗತ್ತೆ. ಇದನ್ನ ಜಾಸ್ತಿ ಹೊತ್ತು ಬಿಡೋ ಅವಶ್ಯಕತೆ ಏನಿಲ್ಲ. ಸ್ವಲ್ಪ ಅಂದರೆ ಸ್ವಲ್ಪ ಜಾಸ್ತಿ ಗಲೀಜಾಗಿದ್ರೆ ಐದು ನಿಮಿಷ ಬಿಡಿ, ಇಲ್ಲಾಂದರೆ ಡೈರೆಕ್ಟಾಗಿ ಹಾಗೆ ವಾಶ್ ಮಾಡ್ತೀರಂದ್ರೂ ಪರವಾಗಿಲ್ಲ, ತುಂಬ ನೀಟಾಗಿ ಕ್ಲೀನ್ ಆಗುತ್ತೆ. ಒಂದ್ಸಲ ಈ ಟಿಪ್ಸ್ನ ಟ್ರೈ ಮಾಡಿ ನೋಡಿ ಫ್ರೆಂಡ್ಸ್. ನಿಮಗೆ ವಾಷಿಂಗ್ ಮಿಷಿನ್ ಅವಶ್ಯಕತೆನೇ ಇಲ್ಲ ಈ ಥರ ಎಲ್ಲ ಮ್ಯಾಟ್ ಎಲ್ಲ ತೊಳೆಯೋದಕ್ಕೆ. ತುಂಬ ನೀಟಾಗೂ ಕ್ಲೀನ್ ಆಗುತ್ತೆ, ಕೊಳೆ ಎಲ್ಲ ತುಂಬ ಚೆನ್ನಾಗಿ ಹೋಗ್ಬಿಡುತ್ತೆ. ನೋಡಿ ನೀವೇ ನೋಡ್ಬೋದು ಯಾವ ರೀತಿ ಕೊಳೆ ಹೋಗ್ತಿದೆ ಅಂತ. ಅದರಲ್ಲಿ ಎಷ್ಟೇ ಕೊಳೆ ಇದ್ರೂ ಬಂದ್ಬಿಡುತ್ತೆ. ನೀವು ಈ ಥರ ಆಗಾಗ ಮಾಡಿ ನೀವು ವಾಶ್ ಮಾಡೋದ್ರಿಂದ ತುಂಬ ನೀಟಾಗಿರುತ್ತೆ ಫ್ರೆಂಡ್ಸ್. ನೋಡಿ ನಾನು ಐದು ನಿಮಿಷ ಆದಮೇಲೆ ನಿಮ್ಗೆ ತೋರಿಸಿದ್ದೀನಿ, ನೀವೇ ನೋಡ್ಬೋದು ನೋಡಿ ಯಾವ ರೀತಿ ಕೊಳೆ ಎಲ್ಲ ಬಂದ್ಬಿಟ್ಟಿದೆ. ಮತ್ತೆ ಇದರಲ್ಲಿ ಈ ಥರ ಲೈಟಾಗಿ ಈ ಥರ ಮಾಡಿದ್ರು ಸಾಕು, ತುಂಬಾನೇ ನೀಟಾಗಿ ಕೊಳೆ ಒಂಚೂರು ಇಲ್ದಿರ ಎಲ್ಲ ಕ್ಲೀನ್ ಆಗೋಗುತ್ತೆ. ನೋಡಿ ಇದರಲ್ಲಿ ಸ್ವಲ್ಪ ಒಂದ್ ಎರಡು ನಿಮಿಷ ನೀವು ಈ ಥರ ಅನ್ಕೊಬೇಕಾಗತ್ತೆ. ಎರಡೇ ನಿಮಿಷ ಸಾಕು, ಜಾಸ್ತಿ ಹೊತ್ತು ಅನ್ನೋ ಅವಶ್ಯಕತೆ ಇಲ್ಲ ಫ್ರೆಂಡ್ಸ್. ತುಂಬ ಗಲೀಜಿತ್ತು ಅಂದರೆ ಸ್ವಲ್ಪ ತುಂಬ ಜಾಸ್ತಿ ಹೊತ್ತು ಅನ್ಕೊಬೇಕಾಗತ್ತೆ ನೀವು. ಇಲ್ಲಾಂದ್ರೆ ನೋಡಿ ಲೈಟಾಗಿ ಸ್ವಲ್ಪ ಈ ಥರ ಅನ್ಕೊಂಡ್ರು ಸಾಕು, ಅದು ಪೂರ್ತಿ ಚೆನ್ನಾಗಿ ಅದು ಎಲ್ಲ ಕಡೆಯಿಂದ ಕ್ಲೀನ್ ಆಗೋಗುತ್ತೆ. ಅದಾದಮೇಲೆ ನೀವು ಯಾವುದಾದ್ರೂ ಒಂದು ಕ್ಲೀನಾಗಿರೋ ಒಂದು ನೀರಲ್ಲಿ ನೀವು ಇದನ್ನು ತೊಳ್ಕೊಂಬಿಟ್ರೆ ಸಾಕು, ಒಂದು ಚೂರು ಕೊಳೆ ಇಲ್ದಿರ ತುಂಬ ನೀಟಾಗಿ ಮಾಪ್ ಮ್ಯಾಟು ತುಂಬ ನೀಟಾಗಿರುತ್ತೆ. ಒಂದ್ಸಲ ಇದನ್ನ ನೋಡಿ ನಿಮಗೆ ಗೊತ್ತಾಗುತ್ತೆ. ನೋಡಿ ನಾನು ಮ್ಯಾಟ್ನ ಎತ್ತು ಬಿಟ್ಟು ತೋರಿಸಿ ನಿಮಗೆ ಯಾವ ರೀತಿ ಕೊಳೆ ಎಷ್ಟು ಬಂದಿದೆ ಅಂತ ನೀವೇ ನೋಡ್ಬೋದು. ನೋಡಿ ಈ ಥರ ಆಗಾಗ ಕ್ಲೀನ್ ಮಾಡಿಕೊಂಡ್ರು ಸಾಕು ಫ್ರೆಂಡ್ಸ್. ಇದಕ್ಕೆ ಮುಂಚೆನೂ ವಿಡಿಯೋ ನಾನು ಮಾಡಿ ಹಾಕಿದ್ದೀನಿ, ತುಂಬಾ ಸುಲಭವಾಗಿ ಯಾವ ರೀತಿ ಮ್ಯಾಟಲ್ಲಿರೋ ಕೊಳೆ ಎಲ್ಲ ಹೋಗೋ ಥರ ನೀವು ಕ್ಲೀನ್ ಮಾಡ್ಕೋಬೋದು ಅಂತ. ನೋಡಿ ನೀವೇ ನೋಡ್ಬೋದು, ಆ ನೀರನ್ನ ತೋರಿಸ್ತಿದ್ದೀನಿ ನೋಡಿ ನಾನು. ನೋಡಿ ನೀವೇ ನೋಡ್ಬೋದು, ಮ್ಯಾಟ್ನ ಸೈಡಿಗೆ ಎತ್ತಿಬಿಟ್ಟು ನೋಡಿ ತೋರಿಸ್ತಿದ್ದೀನಿ ಎಷ್ಟು ಗಲೀಜು ಎಷ್ಟು ಬಂದಿದೆ ಅಂತ. ಈ ಥರ ಒಂದು ಚೂರು ಕೊಳೆ ಇಲ್ದಿರ ಎಲ್ಲ ಪೂರ್ತಿ ಬಂದ್ಬಿಡುತ್ತೆ. ಒಂದು ಐದು ನಿಮಿಷ ನೆನೆಸಿಟ್ಟು ನೀವು ಮಾಡಿದ್ರೆ ಸಾಕು ಫ್ರೆಂಡ್ಸ್. ಅದೇ ಥರ ನೋಡಿ ನಾನು ನೆಕ್ಸ್ಟ್ ಟಿಪ್ಸ್ ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ಇಲ್ಲಿ ಬಂದು ನಾನಿದು ಗೋಡಂಬಿ ತಗೊಂಡಿದ್ದೀನಿ ಫ್ರೆಂಡ್ಸ್. ಗೋಡಂಬಿನ ನಾನೊಂದು ಮಿಕ್ಸಿ ಜಾರ್ಗೆ ಹಾಕ್ಬಿಟ್ಟು ಅದು ಸ್ವಲ್ಪ ನೀರು ಹಾಕಿ ಚೆನ್ನಾಗಿ ಪೇಸ್ಟ್ ಮಾಡ್ಕೊಳ್ತೀನಿ. ಮಾಡ್ಕೊಂಡಿರೋ ಪೇಸ್ಟ್ನ ನಾನು ಏನು ಮಾಡ್ತೀನಿ ಅಂದರೆ ಯಾವುದಾದ್ರೂ ಒಂದು ಐಸ್ ಕ್ಯೂಬ್ ಟ್ರೇಯಲ್ಲಿ ನಾನು ಇದನ್ನು ಹಾಕಿಟ್ಕೊಳ್ತೀನಿ. ನೋಡಿ ಐಸ್ ಕ್ಯೂಬ್ ಟ್ರೇಯಲ್ಲಿ ಇದನ್ನು ಹಾಕಿಟ್ಕೊಂಡ್ರೆ ಸಾಕು. ನೋಡಿ ನಿಮಗೆ ಯಾವಾಗ ಬೇಕಾದ್ರೂ ನಿಮಗೆ ತೆಂಗಿನಕಾಯಿ ಅವಶ್ಯಕತೆನೇ ಇಲ್ಲ, ಅಡುಗೆ ಮಾಡಿದಾಗೆಲ್ಲ ನೀವು ತೆಂಗಿನಕಾಯಿನ ಬಳಸಲೇಬೇಕಂತ ಏನಿಲ್ಲ ಫ್ರೆಂಡ್ಸ್. ನೋಡಿ ಈ ಐಸ್ ಕ್ಯೂಬ್ನ ಮಾಡಿ ಇಟ್ಕೊಂಡ್ರೆ ಸಾಕು. ನೀವು ಯಾವಾಗೆಲ್ಲ ನೀವು ಸಾಂಬಾರ್ಗೆ ತೆಂಗಿನಕಾಯಿ ಬೇಕು ಅನ್ಕೊಂತೀರೋ ಈ ಒಂದು ಐಸ್ ಕ್ಯೂಬ್ನ ಹಾಕಿ ನೀವು ಅಡುಗೆ ಮಾಡಿದ್ರೆ ಸಾಕು, ತುಂಬಾನೇ ರುಚಿಯಾಗೂ ಇರುತ್ತೆ ಮತ್ತು ತುಂಬಾನೇ ಚೆನ್ನಾಗೂ ಇರುತ್ತೆ. ನೀವು ಚಿಕನ್ ಸಾಂಬಾರಿಂದ ಹಿಡಿದು ಪ್ರತಿಯೊಂದು ಸಾಂಬಾರ್ಗೂ ನೀವು ಇದನ್ನ ಬಳಸ್ಬೋದು. ನೋಡಿ, ಇದು ಒಂದು ಐಸ್ ಕ್ಯೂಬ್ ಹಾಕಿದ್ರೆ ಸಾಕು, ಟೇಸ್ಟು ಅಷ್ಟೇ ತುಂಬ ಚೆನ್ನಾಗಿರುತ್ತೆ, ಡಿಫ್ರೆಂಟ್ ಆಗಿರುತ್ತೆ. ಒಂದ್ಸಲ ಈ ಟಿಪ್ಸ್ನ ಟ್ರೈ ಮಾಡಿ ನೋಡಿ. ನೋಡಿ, ಈ ಥರ ಒಂದು ಐಸ್ ಕ್ಯೂಬ್ ಆಗಿಬಿಟ್ಟಿರುತ್ತೆ. ಇದನ್ನ ಒಂದನ್ನ ತಗೊಂಡ್ಬಿಟ್ಟು ನೀವು ಜಾಸ್ತಿ ಜಾಸ್ತಿ ಬೇಕಂದ್ರೆ ಒಂದು ಎರಡು ಹಾಕೊಬೋದು ನೀವು, ಇಲ್ಲಾಂದ್ರೆ ಒಂದು ಹಾಕಿದ್ರು ಸಾಕು. ನೀವು ನೀವು ಸಾಂಬಾರ್ ಯಾವ ರೀತಿ ಕ್ವಾಂಟಿಟಿ ಮಾಡ್ಕೊಳ್ತೀರೋ, ಸ್ವಲ್ಪ ಒಂದು ಇಬ್ಬರು ಮೂವರಿಗೆ ನಾಲ್ಕು ಜನಕ್ಕೆ ಮಾಡ್ಕೊತಾರ ಅಂಥವ್ರಿಗೆ ಈ ಟಿಪ್ಸು ತುಂಬ ಚೆನ್ನಾಗಿ ಉಪಯೋಗ ಆಗುತ್ತೆ. ಒಂದ್ಸಲ ಈ ಟಿಪ್ಸ್ನ ಟ್ರೈ ಮಾಡಿ ನೋಡಿ. ನಾನು ಮಾಡಿರೋ ಈ ಟಿಪ್ಸ್ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಕೊಡೋದು ಮಾತ್ರ ಮರಿಬೇಡಿ ಫ್ರೆಂಡ್ಸ್. ನೋಡಿ, ಇದನ್ನ ಎಷ್ಟು ದಿನ ಬೇಕಾದರೂ ನೀವು ಸ್ಟೋರ್ ಮಾಡಿ ಇಡ್ಬೋದು. ಮತ್ತೆ ನೋಡಿ, ನೀವು ಸಾಂಬಾರ್ ಮಾಡಿದಾಗೆಲ್ಲ ಒಂದು ಐಸ್ ಕ್ಯೂಬ್ ಹಾಕಿದ್ರೆ ಸಾಕು. ನೋಡಿ, ಆ ಕ್ಯೂಬ್ನ ನಾನು ಒಂದು ಹಾಕ್ಕೊಳ್ತಾ ಇದೀನಿ. ಈ ಗೋಡಂಬಿ ಪೇಸ್ಟ್ ಹಾಕಿದ್ದೆಲ್ಲ ನೋಡಿ, ಅದನ್ನ ಒಂದು ಹಾಕ್ತೀನಿ. ನಾವು ಕೊಬ್ಬರಿ ಹಾಕೋ ಅವಶ್ಯಕತೆ ಇರೋದಿಲ್ಲ. ಅದೇ ಥರ ನೋಡಿ, ನಾನು ನೆಕ್ಸ್ಟ್ ಟಿಪ್ಸ್ ನಿಮಗೆ ತೋರಿಸ್ಕೊಡ್ತಾ ಇದೀನಿ. ಇದು ಬಂದು ಸ್ಟೀಲ್ ಶಿಂಕು. ಸ್ಟೀಲ್ ಶಿಂಕ್ ಆಗ್ಬೋದು, ಬೇರೆ ಯಾವುದೇ ಶಿಂಕ್ ಆಗ್ಬೋದು. ನಾವು ರಾತ್ರಿಯಲ್ಲಿ ಪಾತ್ರೆ ಉಜ್ಜಿಬಿಟ್ಟು ನಾವು ಆ ಶಿಂಕ್ನ ತೊಳೆದು ಹಾಗೆ ಬಿಟ್ಬಿಡ್ತೀವಿ. ಎಷ್ಟೇ ತೊಳೆದ್ರೂ ಅದು ಒಳಗಡೆಯಿಂದ ಸ್ಮೆಲ್ ಬರ್ತಾ ಇರುತ್ತೆ. ಅದ್ರ ಜೊತೆಗೆ ಜಿರಳೆಗಳು ಸಹ ಬರ್ತಿರುತ್ತೆ. ಜಿರಳೆ ಆಗ್ಬೋದು, ಚಿಕ್ಕ ಚಿಕ್ಕ ಹುಳು ಆಗ್ಬೋದು. ಅಲ್ಲಿ ಏನು ಬರಬಾರ್ದಂದ್ರೆ ನೀವು ಲಾಸ್ಟಲ್ಲಿ ನೋಡಿ ಫ್ರೆಂಡ್ಸ್, ಈ ಥರ ಒಂದು ಸ್ಪ್ರೇನ ನೀವು ಮಾಡಿಕೊಂಡು ಲಾಸ್ಟಲ್ಲಿ ಸ್ಪ್ರೇ ಮಾಡಿಬಿಟ್ಟು ಇದನ್ನು ತೊಳ್ಕೊಬೇಕಾಗತ್ತೆ. ಈ ಸ್ಪ್ರೇಯಲ್ಲಿ ಬೇರೆ ಏನೂ ಹಾಕಿಲ್ಲ, ಸ್ವಲ್ಪ ನಾನು ಡೆಟಾಲ್ನ ಹಾಕಿದ್ದೀನಿ. ಒಂದು ಬಟ್ಲಲ್ಲಿ ಡೆಟಾಲ್ ಮತ್ತು ನೀರನ್ನ ಸೇರಿಸ್ಬಿಟ್ಟು ಒಂದು ಕ್ಲಿನಿಕ್ ಪ್ಲಸ್ ಶಾಂಪೂನ ನಾನು ಇದಕ್ಕೆ ಹಾಕ್ಕೊಂಡಿದ್ದೀನಿ ಅಷ್ಟೇ, ಬೇರೆ ಏನೂ ಹಾಕಿಲ್ಲ. ಇವೆರಡನ್ನ ಮಿಕ್ಸ್ ಮಾಡಿ ಒಂದು ಸ್ಪ್ರೇ ಬಾಟ್ಲಲ್ಲಿ ನೀವು ಹಾಕ್ಕೊಂಡು ಇದನ್ನು ಸ್ಪ್ರೇ ಮಾಡಿ ನೀವು ಲಾಸ್ಟಲ್ಲಿ ತೊಳೆದಿದ್ದೆ ಆದರೆ ಒಂದು ಚೂರು ಸ್ಮೆಲ್ಲು ಬರೋದಿಲ್ಲ ಮತ್ತು ಜಿರಳೆನೂ ಬರೋದಿಲ್ಲ ಫ್ರೆಂಡ್ಸ್. ಒಂದ್ಸಲ ಈ ಟಿಪ್ಸ್ನ ಟ್ರೈ ಮಾಡಿ ನೋಡಿ. ಅದೇ ಥರ ನೋಡಿ, ನೆಕ್ಸ್ಟ್ ಟಿಪ್ಸ್ನ ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ಗ್ಯಾಸ್ ಸ್ಟವ್ ಸಹ ಅಷ್ಟೇ, ಅದನ್ನು ನಾವು ಕ್ಲೀನ್ ಮಾಡ್ಕೊಂಬಿಡ್ತೀವಿ. ಕ್ಲೀನ್ ಮಾಡ್ಕೊಂಡ್ರು ಅದ್ರ ಮೇಲೆ ಹಾಗಾಗಿ ಒಂಚೂರು ಅಂಟಂಟು ಆ ಥರ ಎಲ್ಲ ಇದ್ದಾಗ ಇದೇ ಸ್ಪ್ರೇನ ನಾವು ಅದ್ರ ಮೇಲೆ ಸಹ ಮಾಡ್ಕೊಳ್ಳೋಣ. ಮಾಡ್ಕೊಂಬಿಟ್ಟು ನಾವು ಒಂದು ಬಟ್ಟೆಯಲ್ಲಿ ಒರೆಸ್ಬಿಟ್ರೆ ಸಾಕು, ಜಾಸ್ತಿ ಏನು ಮಾಡೋ ಅವಶ್ಯಕತೆ ಇರೋದಿಲ್ಲ. ಅದನ್ನು ಜಸ್ಟ್ ಒರೆಸಿದ್ರೆ ಸಾಕು ಫ್ರೆಂಡ್ಸ್. ತುಂಬ ನೀಟಾಗಿ ಕ್ಲೀನ್ ಆಗೋದ್ರ ಜೊತೆಗೆ ಜಿರಳೆಗಳು ಆ ಥರ ಏನೂ ಬರೋದಿಲ್ಲ, ಚಿಕ್ಕ ಚಿಕ್ಕ ಹುಳನೂ ಬರೋದಿಲ್ಲ, ಮತ್ತು ತುಂಬಾ ಹೈಜೀನ್ ಆಗು ಇರುತ್ತೆ. ಅದು ಶೈನಿಂಗ್ ಸಹ ಹೊಡಿತಿರುತ್ತೆ ಗ್ಲಾಸು. ಒಂದ್ಸಲ ಈ ಟಿಪ್ಸ್ನ ಟ್ರೈ ಮಾಡಿ ನೋಡಿ. ನಾನು ಮಾಡಿರೋ ಈ ಟಿಪ್ಸ್ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಕೊಡೋದು ಮಾತ್ರ ಮರಿಬೇಡಿ ಫ್ರೆಂಡ್ಸ್. ಅದೇ ಥರ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಕ್ಲಿಕ್ ಮಾಡಿ, ಇನ್ನೂ ಹೆಚ್ಚಾಗಿ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ನಾನು ಮಾಡಿರೋ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ನಿಮ್ಮ ಫ್ಯಾಮಿಲಿ ಮತ್ತು ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ. Thank you friends.